Morning Bytes ಗೆ ಸ್ವಾಗತ. ಇವತ್ತಿನ ವಿಚಾರ ಯಶಸ್ಸು, ಗೆಲುವು, ಹಣ, ಅಧಿಕಾರ, ಸಾಮಾಜಿಕ ಮನ್ನಣೆ ಯಾವತ್ತೂ ಶಾಶ್ವತ ಅಲ್ಲ. ಅದನ್ನು ಎಲ್ಲ ಧರ್ಮ ಗ್ರಂಥಗಳು ನೀತಿ ಪಾಠದಲ್ಲಿ ಬರೆದಿದೆ. ಆದರೂ ಕೂಡ ಆ ಕ್ಷಣಗಳಲ್ಲಿ ಆ ಜಾಗದಲ್ಲಿದ್ದಾಗ ನಾವು ಅದನ್ನು ಮರೆತು ಬಿಡ್ತೀವಿ. ಮತ್ತು ಮರೀಲಿಕ್ಕೆ ಪೂರಕವಾದಂಥ ಪರಿಸರ ಕೂಡ ಅವತ್ತು ನಮ್ಮ ಜೊತೆಗಿರುತ್ತೆ. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ನನಗೆ ಕೆಲವೊಂದು ವಿಚಾರಗಳು ಮರಿಬೇಕಂದ್ರೂ ಮರೀಲಿಕ್ಕಾಗಲ್ಲ. ಅದರಲ್ಲಿ ಎರಡು ವಿಚಾರ ನನಗೆ ಬಹಳ ರಾಜಕಾರಣ ಜೀವನ ಇದೆಲ್ಲ ತೊಂಬತ್ತೊಂಬತ್ತು ಎರಡು ಸಾವಿರದ ನಡುವೆ ಘಟನೆ ಇಪ್ಪತ್ತೈದು ವರ್ಷ ಆದರೂ ಮರೀಲಿಕ್ಕಾಗಲಿಲ್ಲ. ಹಾಗಂತ ಅದು ದೊಡ್ಡ ವಿಚಾರನ ಅಲ್ಲ, ಅದು ಕ್ಷುಲ್ಲಕ ವಿಚಾರ. ಆದರೆ ನಮ್ಮ ಮೆಮೊರಿ ರೆಕಾರ್ಡಲ್ಲಿ ಬ್ರೈನಲ್ಲಿ ಅದು ಪಿನ್ ಆಗಿದೆ. ಯಾವ ಫೈಲ್ ಓಪನ್ ಆಗೋದಾದರೂ ಅದು ಅದನ್ನು ತೋರಿಸ್ತದೆ ಫಸ್ಟಿಗೆ. ಒಂದು, ನನ್ನ ಜೀವನದಲ್ಲಿ ಮೂರು ಬಾರಿ ಪಾಪರಾಗಿದ್ದೆ. ಜಿಲ್ಲಾ ಪಂಚಾಯತ್ ಮೆಂಬರ್ ಅವಧಿ ಮುಗಿಬೇಕಾದ್ರೆ ಮತ್ತೊಂದು ಸಾರಿ ಪಾಪರಾಗಿದ್ದೆ. ಎರಡು ಸಾವಿರದ ನಾಲ್ಕು ಐದರ ತನಕ ಕೆಟ್ಟ ದಿನಗಳು, ಮನೆ ಪರಿಸ್ಥಿತಿ ಕೂಡ ನಿಭಾಯಿಸೋದು ಕೂಡ ಕಷ್ಟ ಆದಂಥ ದಿನಗಳು. ಸಾಮಾನ್ಯವಾಗಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಅವಧಿ ಮುಗಿಬೇಕಾದ್ರೆ ಆಸ್ತಿವಂತ ಲಕ್ಷಾಧೀಶರಾಗುವಂಥದ್ದು ಇವತ್ತಿನ ಪ್ರಸಕ್ತ ರಾಜಕಾರಣದ ವಿಚಾರ. ಆದರೆ ನಾನು ಜಿಲ್ಲಾ ಪಂಚಾಯತ್ ಅವಧಿ ಮುಗಿಬೇಕಾದ್ರೆ ಕಾರು ಬೈಕು ಇಲ್ಲ, ರೈಸ್ ಮಿಲ್ಲು ಇಲ್ಲ, ಹರಾಜಿಗೆ ಬಂದಿದ್ದೆ. ಥಿಯೇಟ್ರ್ ಮಾಡಿದ್ದೆ, ಅದು ಹರಾಜಿಗೆ ಬಂದಿದೆ. ಮನೆ ಹರಾಜಿಗೆ ಬಂದಿದೆ. ಹಾಗಂತ ನಾನೇನು ದುಡ್ಡು ಹಣ ದುರುಪಯೋಗ ಮಾಡಲಿಲ್ಲ. ಆದರೆ ರಾಜಕಾರಣದ ಜಿಲ್ಲಾ ಪಂಚಾಯತ್ನ ಅವಧಿ ಐದು ವರ್ಷದಲ್ಲಿ ನನ್ನ ದುಡಿಮೆಯ ಗ್ರಾಫ್ ಇಳಿತಾ ಬಂತು. ದುಡಿಮೆ ಬಗ್ಗೆ ಆಸಕ್ತಿ ವಹಿಸಲಿಲ್ಲ. ಸಮಾಜದ ಸುಧಾರಣೆ, ಅಂಕುಡೊಂಕು ಬಗ್ಗೆ ಹೋರಾಟಗಳು ಮಾಡೋಕ್ಕೆ ಹೋಗಿ ಆರ್ಥಿಕ ಸ್ಥಿತಿ ಹದಗೆಟ್ಟೋಯ್ತು.
ಅವಾಗಿನ ಒಂದು ಘಟನೆ ನೆನಪಿದೆ ನೋಡಿ. ಅಧಿಕಾರ ಇದ್ದಾಗಿಂದ ಚಂದ್ರ, ಜೈಕಾರ ಎಲ್ಲ ನೋಡಿದ್ದೆ. ಮಕ್ಕಳು ಭಾಳ ಸಣ್ಣಕ್ಕಿದ್ರು, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್. ಹತ್ತಿರದಲ್ಲಿ ಒಂದು ಅಂಗಡಿ, ದಿನಸಿ ಅಂಗಡಿ ಇತ್ತು. ಅದು ಸುಮಾರು ಈಗಲೂ ಇದೆ, ಎಪ್ ಐವತ್ತು ವರ್ಷದ ಅಂಗಡಿ. ನಾನು ಐದನೇ ಕ್ಲಾಸಲ್ಲಿ ಇದ್ದಾಗಿಂದಲೂ ಅಲ್ಲಿ ದಿನಸಿ ತರುವಂಥ ಅಂಗಡಿ. ಅವರಿಲ್ಲ, ಅವರ ಮೊಮ್ಮಗ ಅಂಗಡಿ ನೋಡ್ತಾ ಇದ್ದ. ನೂರ ಇಪ್ಪತ್ತೈದು ರೂಪಾಯಿ ಬಾಕಿ ಇತ್ತು ಎರಡು ಸಾವಿರ ಒಂದು. ಮಕ್ಕಳಿಗೆ ಚೀಟಿ ಕೊಟ್ಟು ಕಳಿಸಿದ್ದಾರೆ ನಮ್ಮ ಮನೆಯಾಕೆ. ಆದರೆ ಆ ಹುಡುಗ ಏನು ಹೇಳಿ ಕಳಿಸ್ದ ಅಂದರೆ, ಮಕ್ಕಳು ಎಲ್ಲ ದೊಡ್ಡಕ್ಕಾಗಿದ್ರೆ ಅವರಿಗೆಲ್ಲ ಗೊತ್ತದು, ನೂರ ಇಪ್ಪತ್ತೈದು ರೂಪಾಯಿ ಸಾಲ ಇದೆ, ಮತ್ತೆ ಸಾಲ ಕೊಡೋಕ್ಕಾಗಲ್ಲ. ಅದಕ್ಕೆ ಈ ಮಕ್ಕಳಿಗೆ ಏನೂ ಗೊತ್ತಾಗಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಅವಾಗ ಅವನೇನು ಹೇಳಿದಂದರೆ, ಈ ಸಾಲ ಕೊಡೋ ಯೋಗ್ಯತೆ ಇಲ್ಲ, ಮತ್ತೆ ಸಾಮಾನ್ಯ ಚೀಟಿ ಕಳಿಸಿದ್ದಾರೆ, ಕೊಡಲ್ಲ ಹೋಗ್ರಿ ಅಂತ. ಆವಾಗ ಅವಕ್ಕೆ ಅರ್ಥ ಆಗಿದೆ, ಏನು ಕೊಡಲ್ಲ ಅಂತ. ಅದನ್ನು ಬಂದು ನಮ್ಮ ಎದುರಿಗೆ ಹೇಳಿದ್ರು. ಇದು ನಡೆದು ಇಪ್ಪತ್ನಾಲ್ಕು ವರ್ಷ ಆಯ್ತಾ, ಇಪ್ಪತ್ತ್ಮೂರು ವರ್ಷ ಆಗಿರ್ಬೋದು. ಆದರೆ ಅದು ಯಾಕೋ ನೆನಪಿನಲ್ಲಿ ಹಾಗೆ ಉಳಿದು ಬಿಟ್ಟು, ಯಾಕೆ ಉಳಿತು ಗೊತ್ತಿಲ್ಲ. ಇನ್ನೊಂದು, ನಮ್ಮ ತಂದೆ ಕಾಲದಲ್ಲಿ ಪ್ರಾರಂಭ ಆಗಿತ್ತು. ನಮ್ಮೂರಿಗೆ ಎಷ್ಟು ಪೇಪರ್ ಬರುತ್ತೆ ಎಲ್ಲ ಪೇಪರ್ ತಗೊಂಡೋದ್ರು ನಮ್ಮ ತಂದೆ ಕೈಯಲ್ಲಿ. ಮಕ್ಕಳು ಓದಿದ್ರೆ ಅದನ್ನು ಬುದ್ಧಿವಂತರಾಗ್ತಾರೆ ಅನ್ನೋದು ಅವ್ರದ್ದೊಂದು ದೂರದೃಷ್ಟಿ. ನಾನು ಕೂಡ ಎಲ್ಲ ಪತ್ರಿಕೆಗಳನ್ನು ಮನೆ ತಗೊತಿದ್ದೆ. ಆಗ ವಿಜಯ ಕರ್ನಾಟಕದ ಏಜೆನ್ಸಿ ನಮ್ಮೂರಲ್ಲಿ ಒಬ್ಬರಿತ್ತು. ಆ ಮನೆಗೆ ಎಲ್ಲ ಪತ್ರಿಕೆಗಳಿಗೂ ನಾನು ಬಾಕಿದಾರ ಆಗಿಬಿಟ್ಟಿದ್ದೆ. ಜಿಲ್ಲಾ ಪಂಚಾಯತ್ ಅವಧಿ ಮುಗಿದು ಆರ್ಥಿಕ ಸ್ಥಿತಿ ಹದಗೆಟ್ಟ ಮೇಲೆ ಪೇಪರ್ಗಳು ತಗೊಳೋದು ಹೆಂಗೆ. ಅದರಲ್ಲಿ ಈಗಲೂ ಇದ್ದಾರೆ ಜಗನ್ನಾಥ ಅಂತ ಪತ್ರಕರ್ತ ಗೆಳೆಯ, ಪತ್ರಕರ್ತರಾಗಿ ನಂತರ ಕನ್ನಡ ಸಂಘದ ಹುಡುಗ. ಅವರು ಅವರು ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ ಶಾಲಾ ಸಮಿತಿ ಸದಸ್ಯರು ಮಾಡಿದ್ದೆ, Anantapura high school college, ಪದವಿ ಪೂರ್ವ ಕಾಲೇಜ್. ಅವರು ಹಾಯ್ ಬೆಂಗಳೂರು, ಉದಯವಾಣಿ, ಕನ್ನಡಪ್ರಭ, ತರಂಗ ಇವೆಲ್ಲ ಪತ್ರಿಕೆಗಳ ಏಜೆಂಟು, ವರದಿಗಾರರು. ಅವರು ನಿರಂತರ ಪೇಪರ್ ಹಾಕ್ತಿದ್ರು. ನನ್ನ ಜಿಲ್ಲಾ ಪಂಚಾಯತ್ ಅಧಿಕಾರ ಮುಗಿತಾ ಮುಗಿತಾನೆ ನನಗೆ ಎಲ್ಲಿ ದುಡ್ಡು ಕೊಟ್ಟು ಪೇಪರ್ ತಗೊಳಕ್ಕಾಗತ್ತೆ? ನಾನು ಏನೂ ಹೇಳಲಿಲ್ಲ. ಒಳ್ಳೆ ದಿನ ಬರ್ಬೋದು, ಆವಾಗ ಸಾಲ ಬಾಕಿ ತೀರಿಸ್ಬೋದು. ಅವ್ರು ನಿರಂತರ ಹಾಕ್ತಾನೆ ಬಂದರು. ಬಹುಶಃ ನಾನು ಒಂದು ಎರಡು ಮೂರು ನಾಲ್ಕು ವರ್ಷ ಮಧ್ಯೆ ಮಧ್ಯೆ ಏನೋ ಸ್ವಲ್ಪ ಸ್ವಲ್ಪ ಕೊಟ್ಟೆ. ನಂತರ ಅನುಕೂಲ ಆದಾಗ ಪೂರ್ತಿ ಬಗೆಹರಿಸ್ಕೊಂಡೆ. ಒಂದು ಆರೇಳು ಸಾವಿರ ರೂಪಾಯಿ ಬಿಲ್ ಬಾಕಿ ಇತ್ತು. ಆ ಮನುಷ್ಯ ಇವತ್ತು ನಾನು ಪತ್ರಿಕೆ ಓದ್ತಾ ಓದಲ್ಲ, ಎರಡು ವರ್ಷ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಒಂದರಿಂದ ಎಲ್ಲ ಪತ್ರಿಕೆ ನಿಲ್ಲಿಸಿದೆ. ಅದು ನಮ್ಮ ಸಂಸ್ಥೆಗೆ, ನಮ್ಮ ಅಣ್ಣನ ಮನೆಗೆಲ್ಲ ಅವ್ರ ಪತ್ರಿಕೆ ಹಾಕ್ತಾರೆ. ಅದೇ ರೀತಿ ನಮ್ಮೂರಲ್ಲಿ ವಿಜಯ ಕರ್ನಾಟಕದ ಏಜೆಂಟ್ ಒಬ್ಬರು ಇದ್ರು, ಇದ್ದಾರೆ ಈಗಲೂ. ಅವರು ಪತ್ರಿಕೆ ಹಾಕ್ತಿದ್ರು. ಬಹುಶಃ ತಿಂಗಳಿಗೆ ಅದು ದಿನಕ್ಕೊಂದು ರೂಪಾಯಿ ಇತ್ತು ಕಾಣುತ್ತೆ, ತಿಂಗಳಿಗೆ ಮೂವತ್ತು ರೂಪಾಯಿ. ಬಹುಶಃ ಆಲ್ಮೋಸ್ಟ್ ಇಪ್ಪತ್ತೊಂದು, ಹಾಂ ಆರೇಳು ತಿಂಗಳು ಎಂಟು ತಿಂಗಳು ಬಾಕಿ ಆಗಿತ್ತು. ಆತ ಪತ್ರಿಕೆ ನಿಲ್ಲಿಸ್ದ. ಆತ ನನಗೆ ಗೊತ್ತಾಯ್ತು ಅವನ ಪತ್ರಿಕೆ ಯಾಕೆ ನಿಲ್ಲಿಸ್ದ ಅಂತ. ನಾನೇನು ಹೇಳಕ್ ಹೋಗ್ಲಿಲ್ಲ. ಆದ್ರೆ ಅವನು ನಿತ್ಯ ಅವನ ಪತ್ರಿಕೆ ಹಂಚೋದ್ರ ಜೊತೆಗೆ ಒಂದು ಸುದ್ದಿ ಹರಡ್ಲಿಕ್ಕೆ ಶುರು ಮಾಡ್ದ. ಪೇಪರ್ ತಗೊಂಡು ದುಡ್ಡು ಕೊಡೋ ಯೋಗ್ಯತೆ ಇಲ್ಲ, ಅವನೆಂಥದ್ದವನು, ಅವನೆಂಥ ರಾಜಕಾರಣಿ, ಈ ರೀತಿ ಪೇಪರ್ ತಗೊಂಡು ದುಡ್ಡು ಕೊಡೋಕ್ಕೆ ಯೋಗ್ಯತೆ ಇಲ್ಲ. ಹಾಗಂತ ನಾನು ಅವನಿಗೆ ಪೇಪರ್ ಹಾಕು ಅಂತ ಹೇಳೇ ಇರಲಿಲ್ಲ. ಅವನೇ ತನ್ನ ಏಜೆನ್ಸಿಗೋಸ್ಕರ ಒತ್ತಾಯಕ್ಕೆ ಹಾಕು ಸ್ಟಾರ್ಟ್ ಮಾಡಿದ್ದ. ದುಡ್ಡು ಕೊಡೋಕ್ಕಾಗಲಿಲ್ಲ. ಅದಕ್ಕೆ ಅವನು ಕೊಟ್ಟ ಬಳುವಳಿ, ದುಡ್ಡು ಕೊಡೋ ಯೋಗ್ಯತೆ ಇಲ್ಲ ಅಂದರೆ ಪೇಪರ್ ಯಾಕೆ ತಗೋಬೇಕು, ಅದಕ್ಕೆ ಪೇಪರ್ ನಿಲ್ಲಿಸಿದೆ ಅಂತ. ನಾನು ಬೇಜಾರು ಮಾಡ್ಕೊಳಕ್ಕೆ ಏನು ನನಗೆ ಆ ಕಾಲ ಹಂಗಿತ್ತು, ಸುಮ್ಮನಾಗ್ಬಿಟ್ಟೆ. ಇದು ನಮ್ಮ ಪರಿಸರದಲ್ಲಿ ಪ್ರತಿಯೊಬ್ಬರಿಗಾಗಂಥ ಅವಮಾನಗಳು ಅಂತ ಹೇಳ್ತೀವೋ ಬಹುಮಾನಗಳು ಗೊತ್ತಿಲ್ಲ. ಹಾಗಂತ ನಾವು ಆ ರೀತಿ ಮಾತಾಡಿದವರ ಕುಟುಂಬಕ್ಕೆ, ವ್ಯಕ್ತಿಗಳಿಗೆ ನಮ್ಮ ಜೀವಮಾನದಲ್ಲಿ, ನಮ್ಮ ಅಧಿಕಾರದಲ್ಲಿ ನಮ್ಮ ಪ್ರಭಾವ ಇದ್ದಾಗ ಅನೇಕ ಸಹಾಯ ಮಾಡಿರ್ತೀವಿ.
ಯಾವುದು ಲೆಕ್ಕಕ್ಕೆ ಬರಲ್ಲ. ಅವರು ಇಂತಹ ಬಿರುದುಗಳನ್ನು ನೀಡಿಬಿಡ್ತಾರೆ. ಹಾಗಂತ ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ಈ ಭೂಮಿಯಲ್ಲಿ ಹುಟ್ಟಿದ್ದೀವಲ್ಲ, ನಾವು ಶಾಶ್ವತನ? ಆಯಸ್ಸು ಶಾಶ್ವತನ? ಆರೋಗ್ಯ ಶಾಶ್ವತನ? ಹಣ ಶಾಶ್ವತನ? ಶ್ರೀಮಂತಿಕೆ ಶಾಶ್ವತನ? ಇದೆಲ್ಲ ನೀವು ಆಲೋಚನೆ ಮಾಡಿದರೆ ಯಾವುದೂ ಅಲ್ಲ. ಅವರು ಕೂಡ ಕೆಲವು ಭ್ರಮೆಗಳಿಂದ ನಿಂದನೆ ಮಾಡ್ತಾರೆ. ನಮಗೂ ಕೂಡ ಸೋಲಿನ ದಿನಗಳಲ್ಲಿ ಅಂಥದನ್ನು ಸ್ವೀಕಾರ ಮಾಡಬೇಕಾದಂಥ ಅನಿವಾರ್ಯತೆ ಕೂಡ ನಮಗಾಗುತ್ತೆ. ಇದಿಷ್ಟು ಇವತ್ತಿನ Morning Byte ನೆನಪುಗಳು. ಇವು ಎಷ್ಟೇ ಅಳಿಸ್ಬೇಕಂದ್ರೂ ಬ್ರೈನಿನ ಮೆದುಳಿನ ನೆನಪಿನ ಕೋಶದಲ್ಲಿ ಅಚ್ಚಳಿದ್ರೆ ಉಳಿದಿದೆ. ಇದು ನನಗೊಬ್ಬನಿಗೆ ಅಲ್ಲ, ನಿಮಗೂ ಇಂಥ ಒಂದೆರಡು ಘಟನೆ ಅಲ್ಲಿ ಪಿನ್ ಆಗಿರುತ್ತೆ. ನೋಡಿ, ತಿರುಗಿ ನೋಡಿ.